ಇವತ್ತು ಮಧ್ಯರಾತ್ರಿ
ಎಲ್ಲ ಬರ್ತಾರೆ ಅಂತ ಇದೆ, ಟಿಕೆಟ್ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಅವ್ರು ಬರ್ತಾರೆ ಅಂತೇಳಿ ನಮ್ಮ SIT ಅವರು ಎಲ್ಲ ತಯಾರಿಗಳು ಮಾಡ್ಕೊಂಡಿದ್ದಾರೆ. ಅವ್ರು ಬಂದ್ರೆ ಲೀಗಲ್ ಪ್ರೋಸೆಸ್ ಏನಾಗಬೇಕು ಅದೆಲ್ಲ ಪ್ರಾರಂಭ ಆಗುತ್ತೆ.
ಸರ್, SIT ಅವರು ಹಂಗೇರಿಯ ಇದು ಅಲ್ಲಿಂದ ವಿಡಿಯೋ ರಿಲೀಸ್ ಮಾಡಿರೋದು ಅನ್ನೋದು ಪತ್ತೆ ಹಚ್ಚಿದಾರಂತೆ.
31.
ಯಾಕೆ ಸರ್ ಅರೆಸ್ಟ್ ಮಾಡೋದಕ್ಕೆ ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಬೋದಾಗಿತ್ತು?
ನಾವಲ್ಲಿ ಹೋಗಿ ಅರೆಸ್ಟ್ ಮಾಡಂಗಿಲ್ರಿ. ಯಾರು ಹೇಳಿದ್ ನಿಮ್ಗೆ ನಾವು ಹೋಗಿ ಅಲ್ಲಿ ಅರೆಸ್ಟ್ ಮಾಡಿ ಎಳ್ಕೊಂಬಂದ್ಬಿಡ್ಬೋದು ಅಂತ?
ಕೇಂದ್ರ ಸರ್ಕಾರ ಸಪೋರ್ಟ್ ತಗೊಬೋದಾಗಿತ್ತು.
ಇಲ್ಲ, ಅವ್ರು ಮಾಡಕ್ ಬರೋದಿಲ್ಲ. ಕೇಂದ್ರ ಸರ್ಕಾರನೂ ಕೂಡ ಯಾರನ್ನೂ ಕಳಿಸಿ ಅರೆಸ್ಟ್ ಮಾಡಿಸ್ಕೊಂಡ್ ಕರ್ಕೊಂಡ್ ಬರೋದಕ್ಕೆ ಆಗೋದಿಲ್ಲ. ಇಂಟರ್ಪೋಲ್ಗೆ ಹೇಳಿರೋದು ಉದ್ದೇಶನೇ ಅದು.
ಸರ್, ಇವತ್ತು
ಇಂಟರ್ಪೋಲ್ಗೆ ಹೇಳಿ ಇಂಟರ್ಪೋಲ್ ಇಂದ ಬ್ಲೂ ಕಾರ್ನರ್ ನೋಟಿಸ್ ಹಾಕಿ ಅದಕ್ಕೆಲ್ಲ ಪ್ರೊಸೀಜರ್ ಇದೆ. ಈಗ ನಾವೆಲ್ಲ ಹೋಗಿ ನೆಲಮಂಗಲದ ಹತ್ರ ಹೋಗಿ ಎಳ್ಕೊಂಬತ್ತೀವಲ್ಲ, ಹಂಗ್ ಮಾಡಕ್ಕಾಗುತ್ತ?
ಸರ್, ಇವತ್ತು ಸರ್, ಅವರೇ ಹೇಳಿದಂತೆ ಇವತ್ತು ಸರ್, ಇವತ್ತು ಮಧ್ಯರಾತ್ರಿ 12:30ಗೆ ಬರ್ತೀನಿ ಅಂತ ಅವ್ರು ಹೇಳಿದ್ರು.
ಹಂಗ್ ಮಾಡಕ್ ಆಗೋದಿಲ್ಲ ಅದು.
ಒಂದು ವೇಳೆ ಬಂದ್ರೆ ಅಲ್ಲೇ SIT ಅಧಿಕಾರಿಗಳು ಅವರನ್ನ ವಶಕ್ಕೆ ಪಡೀತಾರೆ.
ಹೌದು, ಕಾನೂನು ಪ್ರಕಾರ ಈಗಾಗ್ಲೇ ಅವರಿಗೆ ವಾರಂಟ್ ಇಶ್ಯೂ ಆಗಿದೆ. ವಾರಂಟ್ ಇಶ್ಯೂ ಆದ್ಮೇಲೆ ಅರೆಸ್ಟ್ ಮಾಡ್ಬೇಕು, ಅದ್ರ ಪೊಲೀಸ್ನವರು ಕೆಲಸ ಮಾಡ್ತಾರೆ.
ಸರ್,
ಅದು SITನವರು ಡಿಸೈಡ್ ಮಾಡ್ತಾರೆ.
ಅಲ್ಲ ಸರ್, ಪಾಸ್ಪೋರ್ಟ್ ರದ್ದು ಆಗುತ್ತಾ ಸರ್? ಅದೇನಾದ್ರು ಎಕ್ಸ್ಟೆನ್ಷನ್ ಆಗುತ್ತಾ ಸರ್? 3 ತಿಂಗಳವರೆಗೆ ಏನಾದ್ರು?
ಗೊತ್ತಿಲ್ಲ, ನಾವು ಬರ್ದಿದ್ದೀವಲ್ಲ ರದ್ದು ಮಾಡಿ ಅಂತೇಳಿ. ಅದು ರದ್ದು ಮಾಡೋದಕ್ಕೆ ಈಗ ಇಲ್ಲಿನ ಲೀಗಲ್ ಪ್ರೋಸೆಸ್ ಏನಾಗುತ್ತೆ ಅದ್ ನೋಡ್ಕೊಂಡು ಅವ್ರು ರದ್ದು ಮಾಡ್ಬೋದು. ರದ್ದು ಮಾಡ್ತೀವಿ ಅಂತ ಹೇಳಿದಾರಲ್ಲ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಹೇಳಿದ್ದಾರೆ, ನಾವು ಈಗ ಪತ್ರ ಬಂದಿದೆ, ನಾವು ಕ್ರಮ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತೇಳಿ ಅವರೇ ಹೇಳಿದ್ದಾರೆ. ನಿಧಾನ ಆಗಿದೆ, ಆದ್ರೆ ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಚುನಾವಣೆ ದೃಷ್ಟಿಯಿಂದ ಏನಾದ್ರು ಅವ್ರು ಬಂದ್ರೆ ಚುನಾವಣೆ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಇಷ್ಟು ವಿಳಂಬ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ ಏನು ಅಂತ ಹೇಳಿ. ಕಾನೂನು ಪ್ರಕಾರ ನಮ್ಮಲ್ಲಿ ನಾವು ಏನ್ ಮಾಡ್ಬೇಕು, SIT ಏನ್ ಮಾಡ್ಬೇಕು, ಕಾನೂನು ಪ್ರಕಾರ ಮಾಡ್ತಾ ಇದ್ದೀವಿ. ಚುನಾವಣೆಗೆ ಎಫೆಕ್ಟ್ ಆಗುತ್ತಾ ಆಗೋದಿಲ್ವಾ ಅದು ಬೇರೆ ವಿಚಾರ. ಆದ್ರೆ ಕಾನೂನು ಪ್ರಕಾರ ನಾವೇನ್ ಮಾಡ್ಬೇಕು ಅದನ್ನ ಯಾವುದೇ ಮುಲಾಜಿಲ್ದೆ ಮಾಡ್ತಾ ಇದ್ದೀವಿ.
ಕೊನೆಯದಾಗಿ ಸರ್, ಅವ್ರು 26ನೇ ತಾರೀಕು ಬೆಂಗಳೂರಿಂದ ಹೊರಗಡೆ ಹೋದ್ರು. 28ನೇ ತಾರೀಕು ಒಂದು ಎಕ್ಸ್ ಅಲ್ಲಿ ಪೋಸ್ಟ್ ಮಾಡಿದ್ರು, ನಾನು SIT ಮುಂದೆ ಹಾಜರಾಗ್ತೀನಿ ಅಂತ ಹೇಳಿ. ಆಗ್ಲೂ ಬರಲಿಲ್ಲ. 7 ದಿನಗಳ ಕಾಲ ಸಮಯ ತಗೊಂಡ್ರು. ಈಗ ಮತ್ತೊಂದು ವಿಡಿಯೋ ಮೊನ್ನೆ ಬಿಟ್ಟಿದ್ದಾರೆ. ಇದು ಈ ಬಾರಿ ಆದ್ರೂ ಬರ್ತಾರೆ ಅಂತ ವಿಶ್ವಾಸ ನಿಮ್ಗೆ ಇದೆಯಾ ಅಂತ ನಿಮ್ಮ ಮತ್ತೆ ನಿಮ್ ಡಿಪಾರ್ಟ್ಮೆಂಟ್?
ಇಲ್ಲ, ಅವರೇ ಹೇಳಿದಾರಲ್ಲ ಬರ್ತೀವಿ ಅಂತ, ನಾವೇ ಬರ್ತಾರೆ ಅಂತ ನಾವ್ ಹೇಳಲಿಲ್ಲ. ಅವರೇ ಹೇಳಿದ್ದಾರೆ, ನಾನು 31ನೇ ತಾರೀಕು 10 ಗಂಟೆಗೆ SIT ಮುಂದೆ ಅಪಿಯರ್ ಆಗ್ತೀನಿ ಅಂತ ಅವ್ರ ವಿಡಿಯೋದಲ್ಲಿ ಹೇಳಿದ್ದಾರೆ. ನಾನು ಕೂಡ ಅದನ್ನ ನೋಡಿದೆ. ಅದರಿಂದ ಅವರು ಬರ್ತಾರೆ ಅಂತೇಳಿ ನನಗೂ ಅನ್ಸುತ್ತೆ. ಯಾಕೆಂದ್ರೆ ಈಗಿನ ಡೆವಲಪ್ಮೆಂಟ್ಸು ಬರಲೇಬೇಕು. ಬರ್ಲಿಲ್ಲ ಅಂತಂದ್ರೆ ಪ್ರಾಸೆಸ್ ಮುಂದುವರಿಯುತ್ತೆ. ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡೋದು, ಆಮೇಲಿಂದ ಇಂಟರ್ಪೋಲ್ನವರಿಗೆ ಮತ್ತು ತಿರ್ಗಾ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅಂದ್ರೆ ಥ್ರೂ CBI ನಾವು ನೇರವಾಗಿ ಸ್ಟೇಟ್ ಗೌರ್ಮೆಂಟ್ ಮಾಡಕ್ ಬರೋದಿಲ್ಲ, through government of India agencies ಮಾಡ್ತೀವಿ.
Sir, MLC ticket ಫೈನಲ್ ಆಯ್ತಾ ಸರ್?
sir, ಈಗ ನಿಮ್ಮನ್ನು ಪರಿಗಣಿಸಿ.
ಈಗ ದೆಹಲಿಯಿಂದ CM
ಇಲ್ಲ ಅಂದ್ರೆ ಸರ್, ಯಾರು ಹೈಕಮಾಂಡ್ ನಾಯಕರು ಫೋನ್ ಮಾಡಿ ಏನಾದ್ರು ಅಭಿಪ್ರಾಯ ಸಲಹೆ ಕೇಳಿದ್ರ ಪರಿಷತ್
ಯಾವುದು
ಪರಿಷತ್
ಸ್ಥಾನಗಳಿಗೆ ಏನಾದ್ರು?
ಟಿಕೆಟ್ ವಿಚಾರ.
11
ಅದಾಯ್ತಲ್ಲ, ನಡೀತಾ ಇದೆ ಡೆಲ್ಲಿ ಒಳಗೆ.
ಅಲ್ಲ, ನಿಮ್ಮನ್ನ ಏನಾದ್ರು ಅಭಿಪ್ರಾಯ ಕೇಳಿದ್ರ ನೀವು ಬಹಿರಂಗವಾಗಿ ಹೇಳಿದ್ರಿ ನಮ್ಮ
ಅದೆಲ್ಲ ನಡೀತಾ ಇದೆ ಡೆಲ್ಲಿ ಒಳಗೆ. ಈಗ ಮುಗಿತಾ ಬಂದಿದೆ ಈಗ.
ಈಗ ವಾಪಸ್
ಸರ್, ಯಾಕೆ ಸರ್ ಹಿರಿಯ ನಾಯಕರನ್ನ ಕಡೆಗಣನೆ ಮಾಡ್ಲಾಗ್ತಾ ಇದೆಯಾ? ಸಿಎಂ DCM ಇಬ್ಬರೇ ಏಕಪಕ್ಷೀಯವಾಗಿ ನಿರ್ಧಾರ
ಆ ವಿಚಾರ ಬಿಡಿ, ಇದು ಬೇರೆ ಬೇರೆ, ಅದು ಬೇರೆ ಕೇಳಿ, ಬೇರೆ ಏನಾರು ಕೇಳಿ.
ಅಲ್ಲ, ಪಕ್ಷದ ನಿಷ್ಠಾವಂತರನ್ನ ಯಾವಾಗ್ಲೂ ಕೂಡ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆ ಆಗುವಾಗ ಪಕ್ಷದ ನಿಷ್ಠಾವಂತರಿಗೆ ಮಣೆ ಹಾಕಲ್ಲ, ಲೀಡರ್ಗಳು ನಿಷ್ಠೆ ಇರುವಂತವ್ರಿಗೆ ಮಣೆ ಹಾಕ್ತಾರೆ ಅನ್ನುವಂತ ಒಂದು ಅಪಸ್ವರ ಮೊದಲಿಂದನೂ ಕೂಡ ಇದೆ.
ಇಲ್ಲ, ಅದು ಯಾವಾಗ್ಲೂ ಹೇಳ್ತಿರ್ತಾರೆ.
ಈ ಬಾರಿ
ಈಗ ನೋಡಿ, ಎಲ್ಲರೂ ಪಕ್ಷಕ್ಕೆ ನಿಷ್ಠಾವಂತರೆ. ಪಕ್ಷಕ್ಕೆ ನಿಷ್ಠಾವಂತರು ಅಲ್ದೇ ಇರೋರ್ನ ಏನ್ ಮಾಡಕ್ ಹೋಗಲ್ಲ. ಆದ್ರೆ it's A relative term ಅದು. ಕೆಲವರು ಹೆಚ್ಚಿಗೆ ಪಕ್ಷದ ನಿಷ್ಠಾವಂತರು ಇರ್ತಾರೆ, ಕೆಲವರು ಕಡಿಮೆ ಇರ್ತಾರೆ. ಆದ್ರೆ ಪಕ್ಷಕ್ಕೆ ದುಡ್ದವರಿಗೆ, ಪಕ್ಷದ ಸದಸ್ಯತ್ವ ಇರೋರಿಗೆನೆ ಮಾಡೋದು. Thank you.